ಸ್ವಾಗತ. ನಾನು ಶ್ರೀಲಕ್ಷ್ಮಿ ರಾಜ್ಕುಮಾರ್. ಮೀಟಿಂಗ್ ಕೂರ್ತಾ ಇದ್ದಾರೆ ಮೋದಿ, ಮುಂದೇನಾಗಬಹುದು ಕಣಿವೆ ಭವಿಷ್ಯ? ಅದೇ ಒಂದು ಕಾರಣಕ್ಕೆ ಸೇನಾ ಸಪ್ಪಳ, ಮಿಷನ್ ಕಾಶ್ಮೀರ. ಕಣಿವೆ ರಾಜ್ಯ Jammu ಕಾಶ್ಮೀರದಲ್ಲಿ ಏನಾಗ್ತಾ ಇದೆ? ಯಾವುದೇ ಗುಟ್ಟು ಬಿಟ್ಟು ಕೊಡ್ತಾ ಇಲ್ಲ ಕೇಂದ್ರ ಸರ್ಕಾರ. ಬಹಳ ಬಹಳ ಮಹತ್ವದ ಕ್ಯಾಬಿನೆಟ್ ಮೀಟಿಂಗ್ ನಡೀತಾ ಇದೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಕಣಿವೆ ರಾಜ್ಯದಲ್ಲಿ ಆಲ್ರೆಡಿ ಹೆಚ್ಚಿನ ಸೇನೆಯನ್ನ ನಿಯೋಜನೆ ಮಾಡಲಾಗಿದೆ. ಹಾಗಾದ್ರೆ ಏನಾಗತ್ತೆ? ಪಾಲಿಸಿ ಮ್ಯಾಟರ್ ಅಂತ ಹೇಳಲಾಗ್ತಾ ಇದೆ. ಬಹಳ ಬಹಳ ಪ್ರಮುಖವಾಗಿರ್ತಕ್ಕಂಥ ನಿರ್ಧಾರಗಳನ್ನ ಕೈಗೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈವರೆಗೂ ಕೂಡ ಯಾವುದೇ ಗುಟ್ಟು ಬಿಟ್ಟು ಕೊಡ್ತಾ ಇಲ್ಲ ಕೇಂದ್ರ ಸರ್ಕಾರ. ಮೋದಿ ನಿವಾಸದಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಸಚಿವ ಸಂಪುಟ ಸಭೆ ನಡೀತಾ ಇದೆ. ಅತ್ಯಂತ ಪ್ರಮುಖ ವಿಚಾರಗಳನ್ನ ನಿರ್ಧರಿಸೋದಕ್ಕೆ ಸಚಿವ ಸಂಪುಟ ಸಭೆ ನಡೀತಾ ಇದೆ. Jammu ಕಾಶ್ಮೀರದ ಬಗ್ಗೆ ಪ್ರಮುಖ ನಿರ್ಧಾರವೊಂದು ಹೊರಬೀಳತ್ತಾ? ಇಡೀ ದೇಶದ ಚಿತ್ತ ಈ ಒಂದು ಕೇಂದ್ರ ಸಚಿವ ಸಂಪುಟ ಸಭೆಯತ್ತ ನೆಟ್ಟಿದೆ. ಏನ್ ನಿರ್ಧಾರ ಕೈಗೊಳ್ತಾರೆ? ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ನಿರ್ಧಾರ ಕೈಗೊಳ್ತಾರಾ? ಐತಿಹಾಸಿಕವಾಗಬಹುದಾದಂತಹ ಯಾವ್ದಾದ್ರು ನಿರ್ಧಾರ ಕೈಗೊಳ್ತಾರಾ? Jammu ಕಾಶ್ಮೀರದಲ್ಲಿ ಹಿಂಸೆಯನ್ನ ಮಟ್ಟ ಹಾಕೋದಕ್ಕೆ ಬೇಕಾಗಿರ್ತಕ್ಕಂಥ ಪಾಲಿಸಿ ಮ್ಯಾಟರ್ ಬಹುದೊಡ್ಡ ಚೇಂಜ್ ಒಂದೇನಾದ್ರೂ ಆಗತ್ತಾ? ಇಂಟರ್ನೆಟ್ ಸೇವೆಯನ್ನ ಸ್ಥಗಿತಗೊಳಿಸಲಾಗಿದೆ. ಆಗಸ್ಟ್ 15ರ ತನಕ ಅಲ್ಲಿ ಇಂಟರ್ನೆಟ್ ಸೇವೆಯನ್ನ ಸ್ಥಗಿತಗೊಳಿಸಲಾಗಿದೆ. ಸೆಕ್ಷನ್ 144 ಜಾರಿಗೊಳಿಸಿ ಆದೇಶ ಹೊರಡಿಸಲಾಗಿದೆ. ಶ್ರೀನಗರದಲ್ಲಿ ಶಾಲಾ ಕಾಲೇಜುಗಳು ಕೂಡ ಬಂದ್ ಆಗಿದೆ. ಇನ್ನು ಕಾಶ್ಮೀರ ವಿವಿಯ ಪರೀಕ್ಷೆಗಳನ್ನ ಮುಂದೂಡಲಾಗಿದೆ. ವಿರೋಧ ಪಕ್ಷದವರಿಗೆ ಗೃಹ ಬಂಧನ ವಿಧಿಸಲಾಗಿದೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. mehbooba mufti, umar abdullah ಆರೋಪ ಮಾಡಿದ್ರು, ಗೃಹ ಬಂಧನದ ಆರೋಪ ಮಾಡಿದ್ದಾರೆ. ಇನ್ನು Jammu ಕಾಶ್ಮೀರದಲ್ಲಿ ಭಾರಿ ಸಂಖ್ಯೆಯಲ್ಲಿ ಸೇನೆ ಜಮಾವಣೆ ಮಾಡಲಾಗಿದೆ. ಎಲ್ಲ ಹಾಸ್ಟೆಲ್ಗಳನ್ನು ಖಾಲಿ ಮಾಡಿಸಿದೆ ಸರ್ಕಾರ. ಶಾಂತಿ ಸ್ಥಾಪನೆಗೆ ಬೇಕಾಗಿರ್ತಕ್ಕಂಥ ಅಗತ್ಯ ತುರ್ತು ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಇದುವರೆಗೂ 37,000 ಯೋಧರನ್ನ Jammu ಕಾಶ್ಮೀರಕ್ಕೆ ರವಾನೆ ಮಾಡಲಾಗಿದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ದೆಹಲಿ ಪ್ರತಿನಿಧಿ ಧರಣೀಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಧರಣೀಶ್, ಇಡೀ ದೇಶ ಅತ್ಯಂತ ಕುತೂಹಲದಿಂದ ಕಾಯ್ತಾ ಇದೆ. ಬಹಳ ಬಹಳ ಪ್ರಮುಖವಾದಂತ ನಿರ್ಧಾರ ಏನಾದ್ರೂ ಹೊರಬರಬಹುದಾ? ಏನ್ ನಡೀತಾ ಇದೆ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ? ಯಾವೆಲ್ಲ ನಿರ್ಧಾರ ಹೊರಬರಬಹುದು? ಏನಾಗ್ಬೋದು?
ಶ್ರೀಲಕ್ಷ್ಮಿ, ಎರಡು ರೀತಿಯ ಮಹತ್ವದ ಬೆಳವಣಿಗೆಗಳು ಆಗ್ತಿದಾವೆ. ಒಂದು Jammu ಕಾಶ್ಮೀರದಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳು, ಇನ್ನೊಂದು ರಾಷ್ಟ್ರ ರಾಜಧಾನಿ ದೆಹಲಿನಲ್ಲಿ ನಡೀತಿರುವಂತಹ ಬೆಳವಣಿಗೆಗಳು. ರಾಷ್ಟ್ರ ರಾಜಧಾನಿ ದೆಹಲಿನಲ್ಲಿ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಅವರ ನಿವಾಸದಲ್ಲಿ ಒಂದು ಮಹತ್ವದ ಸಚಿವ ಸಂಪುಟ ಸಭೆ ನಡೀತಿದೆ. ಈ ಸಚಿವ ಸಂಪುಟ ಸಭೆ ಬಗ್ಗೆ ಕೇಂದ್ರ ಸರ್ಕಾರ ಬಹಳ ಗುಟ್ಟನ್ನ ಕಾಯ್ಕೊಂಡಿದೆ. ಈ ಒಂದು ಸಂಪುಟ ಸಭೆಯ ಅಜೆಂಡಾ ಏನು ಅನ್ನುವಂಥದ್ದನ್ನ ಮಾಧ್ಯಮಗಳಿಗೆ ತಿಳಿಸಿಲ್ಲ. ಸಂಪುಟದ ಸಹೋದ್ಯೋಗಿಗಳಾಗ್ಲಿ ಅಥವಾ ಪ್ರಧಾನಿ ಕಚೇರಿಯಾಗ್ಲಿ ಈ ಸಂಬಂಧಪಟ್ಟಂತೆ ಗುಟ್ಟನ್ನ ಮೇಂಟೈನ್ ಮಾಡ್ತಿದ್ದಾರೆ. ಇನ್ಫ್ಯಾಕ್ಟ್ ಇನ್ನೊಂದು ಡೌಟ್ ಇದೆ, ಇದು ಸಚಿವ ಸಂಪುಟ ಸಭೆಯಲ್ಲ, ಉನ್ನತ ಮಟ್ಟದ ಸಭೆ ಅನ್ನುವಂತಹ ನಿಟ್ಟಿನಲ್ಲಿ. ಸೊ ಈ ಸಭೆಯಲ್ಲಿ ನಡೀತಿದೆ. ಈ Jammu ಕಾಶ್ಮೀರದ ವಿಷಯಕ್ಕೆ ಸಂಬಂಧಪಟ್ಟಂತೆಯೇ ಈ ಸಭೆ ನಡೀತಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿದೆ. ಯಾಕೆಂದ್ರೆ ಮುಖ್ಯವಾಗಿ ಈ ಸಭೆಯಲ್ಲಿ ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಮತ್ತಿತರರನ್ನ ಖುದ್ದು ನರೇಂದ್ರ ಮೋದಿ ಅವರು ಫೋನ್ ಮಾಡಿ ಕರೆಸ್ಕೊಂಡಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಇವೆ. ಸೊ ಹಾಗಾಗಿ ಈ ಸಭೆಯಲ್ಲಿ ಬಹಳ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಬಹುದು ಅಂತ ಹೇಳಿ ಅಂದಾಜನ್ನ ಮಾಡ್ಲಾಗ್ತಿದೆ. ಮಹತ್ವದ ನಿರ್ಧಾರ ಏನು ಅನ್ನುವಂಥದ್ದನ್ನ ನಾವು ಆ ನಿಟ್ಟಿನಲ್ಲಿ ನಾವು ದೃಷ್ಟಿ ಹರಿಸೋದಾದ್ರೆ, ಒಂದು Jammu ಕಾಶ್ಮೀರಕ್ಕೆ ನೀಡಿರುವಂತಹ ವಿಶೇಷ ಸ್ಥಾನಮಾನವನ್ನ ರದ್ದುಗೊಳಿಸುವಂತಹ ಸಂಗತಿ, ಅದನ್ನ ಏನಾದ್ರೂ ಹಿಂದೆ ತೆಗೆದುಕೊಳ್ತದ ಅನ್ನುವಂತಹ ಮಹತ್ವದ ನಿರ್ಣಯ ಆಗ್ಬೋದು. ಇವತ್ತು ಅಂದ್ರೆ ಸಂಪುಟ ಸಭೆಯಲ್ಲಿ ಈ ತೀರ್ಮಾನವನ್ನ ತೆಗೆದುಕೊಂಡು ಈಗ ಹೇಗೂ ಸಂಸತ್ತಿನ ಅಧಿವೇಶನ ನಡೀತಿರೋದ್ರಿಂದ ಅಧಿವೇಶನದಲ್ಲಿ ಆ ಮಸೂದೆಯನ್ನ ಮಂಡಿಸುವಂತ ಸಾಧ್ಯತೆಗಳು ಇವೆ ಅಂತೇಳಿ ಹೇಳಲಾಗ್ತಾ ಇದೆ. ಇದರ ಹೊರತಾಗಿ Jammu ಕಾಶ್ಮೀರದಲ್ಲಿ ಇನ್ನೇನಾದ್ರೂ ಏನೋ ವಿಶೇಷ ಹೆಜ್ಜೆಗಳನ್ನ ಇಡುವಂತ ಬಗ್ಗೆ ಕೂಡ ನಿರ್ಧಾರ ತೆಗೆದುಕೊಳ್ಬಹುದು. ಅಲ್ಲಿ ಇರುವಂತಹ ಮಿಲಿಟರಿ ಏನೋ ಬಂದೋಬಸ್ತನ್ನ ಹೆಚ್ಚಿಸುವಂತಹ, ಅಥವಾ ಈಗಾಗಲೇ ನೋಡಿದೀವಿ ನಿನ್ನೆಯಿಂದ ಏನೇನೆಲ್ಲ ಅಲ್ಲಿ ನಡೀತಿದೆ ಅಂತ ಹೇಳಿ, ಅಲ್ಲಿನ ಪ್ರಮುಖ ನಾಯಕರನ್ನ ಗೃಹ ಬಂಧನದಲ್ಲಿ ಇರಿಸಲಾಗಿದೆ. ಮತ್ತೆ ಅಲ್ಲಿ
Right, hang on Dharanish, hang on. ಬಿಜೆಪಿಯ ವಕ್ತಾರರಾಗಿರ್ತಕ್ಕಂಥ ಮಾಳ್ವಿಕಾ ಅವರು, ಬಿಜೆಪಿ ಮುಖಂಡರು ಮಾಳವಿಕಾ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಮಾಳವಿಕಾ ಮೇಡಮ್, ಸಚಿವ ಸಂಪುಟ ಸಭೆ ನಡೀತಾ ಇದೆ ಕೇಂದ್ರದಲ್ಲಿ, ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ನಮಸ್ಕಾರ.
ನಾವು ಏನು ನಿರೀಕ್ಷೆ ಮಾಡಬಹುದು? ಕೇಂದ್ರ ಸರ್ಕಾರ ಶಾಂತಿ ಸ್ಥಾಪನೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ತ್ವರಿತ ಕ್ರಮ ಕೈಗೊಳ್ಳುತ್ತೆ ಅಂತ ನಾವು ನಿರೀಕ್ಷೆ ಮಾಡ್ತಾ ಇದೀವಿ. ಏನಾಗತ್ತೆ ಮೇಡಮ್?
ದೇಶಕ್ಕೆ ಒಳ್ಳೇದಾಗುವಂಥದ್ದು ಯಾವ ನಿರ್ಧಾರವನ್ನ ತೆಗೆದುಕೋಬೇಕು ಅಂತಹ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಯಾವುದೇ ನಿರ್ಧಾರವನ್ನ ಸಾಂವಿಧಾನಿಕ ಚೌಕಟ್ಟಿನಿಂದ ಆಚೆಗೆ ತೆಗೆದುಕೊಳ್ಳಲಾಗುವುದಿಲ್ಲ.
ಹಾ
ಯಾರು ಆ ರೀತಿಯ ಭಯವನ್ನ ಫಿಯರ್ ಮಾಂಗರಿಂಗ್ ಅಂತಾರೆ, ಆ ರೀತಿ ಒಂದು ಅನಗತ್ಯವಾದ ಭಯದ ವಾತಾವರಣವನ್ನ ನಿರ್ಮಾಣ ಮಾಡುವ ಅಗತ್ಯವಿಲ್ಲ. ಯಾವುದು ದೇಶಕ್ಕೆ ಒಳ್ಳೇದು ಅನ್ನೋದನ್ನ ಅತ್ಯಂತ ಗಂಭೀರವಾಗಿ ಚರ್ಚೆ ಮಾಡಿ ತೀರ್ಮಾನಿಸಿ ನಂತರದ ಹೊತ್ತಿನಲ್ಲಿ ಈ ಎಲ್ಲ ವಿಷಯವನ್ನ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರೇ ದೇಶಕ್ಕೆ ತಿಳಿಸ್ತಾರೆ. ನಾವು ಕಾಯ್ಬೇಕಷ್ಟೇ. ಅದಕ್ ಮುಂಚೆ ನಮ್ಮದೇ ಆದ ಥಿಯರಿಗಳನ್ನ ನಾವೆಲ್ಲರೂ ಫ್ಲೋಟ್ ಮಾಡ್ತಾ ಇದೀವಿ. ಹಾಗೆ ಮಾಡೋದು ಬೇಡ ಅನ್ನೋದು ನನ್ನ ಮನವಿ.
ವೆರಿ ಟ್ರೂ ಮಾಳವಿಕಾ ಅವರೇ, ಬಹಳ ಪ್ರಮುಖವಾಗಿರ್ತಕ್ಕಂಥ ಸಭೆ. ನಾವು ಈಗಾಗಲೇ ಹೀಗೆ ಆಗುತ್ತೆ ಅಂತ ಏನು ಹೇಳಕ್ ಬರೋದಿಲ್ಲ, ಮೂರ್ಖತನ ಆಗುತ್ತೆ ಹಾಗೇನಾದ್ರೂ ಹೇಳಕ್ ಹೋದ್ರೆ. ಆದ್ರೆ ಪ್ರಶ್ನೆ ಇರ್ತಕ್ಕಂಥದ್ದು ಯಾವ ದಿಕ್ಕಿನಲ್ಲಿ ಯೋಚಿಸ್ತಾ ಇದೆ ಕೇಂದ್ರ ಸರ್ಕಾರ, ಯಾವ ಇಷ್ಟರವರೆಗೂ ಕೂಡ ನಮ್ಗೆ ಏನು ಗೊತ್ತಾಗಿಲ್ಲ, ಎಲ್ಲವೂ ಕೂಡ ಸ್ವಲ್ಪ ನಿಗೂಢವಾಗಿದೆ. ಹಾಗಾಗಿ ಯಾವ ದಿಕ್ಕಿನಲ್ಲಿ ಯೋಚಿಸ್ತಾ ಇದೆ, ಯಾವ ದಿಕ್ಕಿನಲ್ಲಿ ಹೆಜ್ಜೆಗಳನ್ನ ಇಡಬಹುದು?
ಅಧಿಕೃತವಾದ ಯಾವುದೇ ಮಾಹಿತಿ ಇಲ್ಲ. ಈ 370 ರದ್ದು, 335A ರದ್ದು, ಹೀಗೆ ಹಲವು ವಿಚಾರಗಳನ್ನ ಜನ ಚರ್ಚೆ ಮಾಡ್ತಾ ಇದ್ದಾರೆ. ಆದ್ರೆ ಯಾವುದೇ ಅಧಿಕೃತವಾದ ಮಾಹಿತಿ ನಮಗಿಲ್ಲ, ಸುದ್ದಿಯೂ ನಮಗಿಲ್ಲ. ಇದೆಲ್ಲವೂ ಪ್ರಾಯಶಃ 12-1 ಗಂಟೆಗಳ ನಂತರ ರಾಷ್ಟ್ರದ ಗೃಹ ಮಂತ್ರಿಗಳು ಒದಗಿಸ್ತಾರೆ. ಅಲ್ಲಿವರೆಗೂ ಎಲ್ಲರೂ ತಾಳ್ಮೆಯಿಂದ ಇರೋಣ, ಯಾವುದೇ ಸ್ಪೆಕ್ಯುಲೇಷನ್ ಮಾಡೋದ್ ಬೇಡ ಅನ್ನೋದು ನಾನು ಎಲ್ಲರಲ್ಲಿ ಮನವಿಯನ್ನ ಮಾಡ್ಕೋತೀನಿ.
Okay, right, thank you Malavika Avinash ಅವರೇ News18 ಮಾತನಾಡಿದ್ದಕ್ಕೆ. ಆಗಸ್ಟ್ 15ರ ತನಕ ಇಂಟರ್ನೆಟ್ ಸೇವೆಗಳನ್ನು ಸ್ಥಗಿತಗೊಳಿಸಲಾಗಿದೆ. ಸೆಕ್ಷನ್ 144 ಜಾರಿಯಲ್ಲಿದೆ. ಕಾಶ್ಮೀರದಲ್ಲಿ ಅಧಿಕ ಸೇನೆ ಜಮಾವಣೆ ಮಾಡಲಾಗಿದೆ. ದೆಹಲಿನಲ್ಲಿ ಬಹಳ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಚಿವ ಸಂಪುಟ ಸಭೆ ನಡೀತಾ ಇದೆ. ದೇಶದ ಪಾಲಿಸಿ ಮ್ಯಾಟರ್ ವಿಚಾರದಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಪುಟ ಸಭೆ ನಡೀತಾ ಇದೆ. ಯಾವ ನಿರ್ಧಾರವನ್ನ ಕೈಗೊಳ್ಳಬಹುದು? ಯಾವುದೇ ನಿರ್ಧಾರವನ್ನ ಕೈಗೊಂಡ್ರು ಕೂಡ ಫುಲ್ ಮೆಜಾರಿಟಿ ಇರೋದ್ರಿಂದ ಯಾವುದನ್ನು ನಿಭಾಯಿಸುವ ಶಕ್ತಿಯನ್ನ ಸರ್ಕಾರ ಹೊಂದಿದೆ ಅನ್ನೋದು ಬಹುತೇಕರ ನಂಬಿಕೆ. ಸೊ ಕಾಶ್ಮೀರದಲ್ಲಿ ಶಾಂತಿ ಸ್ಥಾಪನೆಗೆ ಏನೆಲ್ಲ ಬೇಕು, ಜೊತೆಗೆ ಇಡೀ ದೇಶದ ಪಾಲಿಸಿ ಮ್ಯಾಟರ್ಗೆ ಅನುಗುಣವಾಗಿ, ಸಂವಿಧಾನಕ್ಕೆ ಅನುಗುಣವಾಗಿ ಏನೆಲ್ಲ ಕ್ರಮವನ್ನ ಕೈಗೊಳ್ಳಬಹುದು, ಆ ಎಲ್ಲ ದಿಟ್ಟ ಹೆಜ್ಜೆಗಳನ್ನ ಕೇಂದ್ರ ಸರ್ಕಾರ ಕೈಗೊಳ್ಳುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿ ದೇಶದ ಜನ ಇದ್ದಾರೆ. 60 ವರ್ಷಗಳಿಂದ ಅಲ್ಲಿ ಬಳಕೆ ಆಗ್ತಾ ಇರ್ತಕ್ಕಂಥ ಒಂದು ಅಧಿಕಾರ, ಜಮ್ಮು ಕಾಶ್ಮೀರಕ್ಕೆ ಕೊಟ್ಟಿರ್ತಕ್ಕಂಥ ವಿಶೇಷ ಅಧಿಕಾರ, ಆ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಏನಾಗತ್ತೆ, ಅಲ್ಲಿನ ವಿಶೇಷ ಅಧಿಕಾರವನ್ನ ಹಿಂಪಡೆಯಲಾಗತ್ತಾ, ಏನಾಗುತ್ತೆ ಅನ್ನುವಂಥದ್ದೆಲ್ಲವೂ ಇದೆ. ಆದ್ರೆ ಈ ದೇಶದ ಎಲ್ಲ ನಾಗರಿಕರಿಗೆ ಯಾವ ರೀತಿ ಸಂವಿಧಾನಾತ್ಮಕ ಹಕ್ಕುಗಳಿದೆಯೋ ಅದೇ ರೀತಿನಲ್ಲಿ ಜಮ್ಮು ಕಾಶ್ಮೀರದಲ್ಲೂ ಕೂಡ ಜನ ಸಂವಿಧಾನಬದ್ಧವಾಗಿ ಬದುಕೋ ಹಾಗೆ ಮತ್ತು ಅಲ್ಲಿ ಶಾಂತಿ ಸ್ಥಾಪನೆ ಆಗೋ ಹಾಗೆ ಏನಾದ್ರೂ ನಿರ್ಧಾರ ಕೈಗೊಳ್ತಾರಾ ಕೇಂದ್ರ ಸರ್ಕಾರ ಅನ್ನುವಂಥ ನಿರೀಕ್ಷೆಯಲ್ಲಿ ಜನ ಇದ್ದಾರೆ. ಮೋದಿ ನಿವಾಸದಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂತಹ ಸಂಪುಟ ಸಭೆ ನಡೀತಾ ಇದೆ. ಪ್ರಮುಖ ಮಂತ್ರಿಗಳನ್ನ ಮೋದಿ ಅವರೇ ಫೋನ್ ಮಾಡಿ ಖುದ್ದಾಗಿ ಕರೆಸಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಹಳ ಬಹಳ ಸೂಕ್ಷ್ಮವಾದ ವಿಚಾರಗಳನ್ನ ಚರ್ಚೆ ಮಾಡುವಂತಹ ಒಂದು ಸಭೆ ಇದು. ಹಾಗಾಗಿ ಯಾವ ನಿರ್ಧಾರಕ್ಕೆ ಬರುತ್ತೆ ಈಗಲೇ ಏನು ಹೇಳೋದಕ್ಕಾಗೋದಿಲ್ಲ. ಹೀಗೆ ಮಾಡ್ಬಿಡ್ತಾರೆ, ಹಾಗೆ ಮಾಡ್ಬಿಡ್ತಾರೆ, ಬಿಜೆಪಿ ಈ ತರದ ಪಾರ್ಟಿ ಅಥವಾ ಕಾಂಗ್ರೆಸ್ ಆ ತರದ ಪಾರ್ಟಿ, ಹಾಗಾಗಿ ಇವ್ರು ಇಂಥ ನಿರ್ಧಾರ ಕೈಗೊಳ್ತಾರೆ, ಈ ತರ ಮಾತನಾಡೋದು ಸ್ಪೆಕ್ಯುಲೇಷನ್ ಆಗುತ್ತೆ.
ದೇಶದ ಒಳಿತನ್ನ ಗಮನದಲ್ಲಿಟ್ಕೊಂಡು ಕೇಂದ್ರ ಸರ್ಕಾರ ಯಾವುದೇ ನಿರ್ಧಾರವನ್ನ ಕೈಗೊಳ್ಳಬಹುದು. ಸೊ ಏನ್ ನಿರ್ಧಾರ ಕೈಗೊಳ್ತಾರೆ, ಬಹುಶಃ ಅದನ್ನ ಕೇಂದ್ರ ಗೃಹ ಮಂತ್ರಿಗಳು ಹೊರಗಡೆ ಬಂದು ತಿಳಿಸ್ತಾರೆ ಅಂತ ಅನ್ಸುತ್ತೆ. ಕೇಂದ್ರ ಸಚಿವ ಸಂಪುಟ ಸಭೆಯ ನಂತರದಲ್ಲಿ ಬಹಳ ಬಹಳ ಶಿಸ್ತುಬದ್ಧವಾಗಿ ಎಲ್ಲವನ್ನೂ ಕೂಡ ಮಾಡ್ಲಾಗ್ತಾ ಇದೆ. ಕೇಂದ್ರ ಸಚಿವ ಸಂಪುಟ ಸಭೆ ನಡೀತಾ ಇದೆ, ಅಲ್ಲಿ ಚರ್ಚೆ ಆಗ್ತಾ ಇದೆ. ಬಹಳ ಸೂಕ್ಷ್ಮ ವಿಚಾರ Jammu ಕಾಶ್ಮೀರದ ವಿಚಾರ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಅವರು ಕೂಡ Jammu ಕಾಶ್ಮೀರ ಕೂಡ is very much part of India ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ನಿರ್ಧಾರಗಳನ್ನ ಕೈಗೊಳ್ಳಲಾಗುತ್ತೆ. ಹಾಗೇನೆ ಕಾಶ್ಮೀರದ ನಾಯಕರುಗಳಿಗೆ ಈಗ ಫುಲ್ ಟೆನ್ಷನ್, ಏನಾಗುತ್ತೋ ಏನೋ ಅನ್ನೋ ಆತಂಕ. ಯಾಕಂತಂದ್ರೆ ಕೇಂದ್ರ ಸರ್ಕಾರ ಯಾವುದೇ ಸುಳಿವು ಕೊಡ್ತಿಲ್ಲ. ಈ ಕಾಶ್ಮೀರದ ಸ್ಥಳೀಯ ನಾಯಕರುಗಳ ಬಗ್ಗೆ ಸಾಕಷ್ಟು ವಿವಾದ ಕೂಡ ಇತ್ತು. ಅವರ ಪಾತ್ರ ಏನು, ಕಾಶ್ಮೀರದ ಇವತ್ತಿನ ಸ್ಥಿತಿಯಲ್ಲಿ ಅವರ ಪಾತ್ರ ಏನು, ಅಲ್ಲಿ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳದೆ ಅತ್ಯಂತ ಹೆಚ್ಚಾಗಿ ನಡೀತಾ ಇದೆ ಅನ್ನುವಂಥದ್ದಿತ್ತು. ಇದೀಗ ತಮ್ಮನ್ನ ಗೃಹ ಬಂಧನದಲ್ಲಿ ಇಟ್ಟುಬಿಟ್ಟಿದ್ದಾರೆ ಅಂತ ವಿಪಕ್ಷ ನಾಯಕರುಗಳು ಮಾತನಾಡ್ತಾ ಇದ್ದಾರೆ. ನಮ್ಮ ಹಕ್ಕು ಕಸಿಯೋದಕ್ಕೆ ನಾವು ಬಿಡಲ್ಲ ಅಂತಿದ್ದಾರೆ. ಕೇಂದ್ರದ ವಿರುದ್ಧ mehbooba mufti ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಮ್ಮನ್ನೆಲ್ಲ ಗೃಹ ಬಂಧನದಲ್ಲಿ ಇಟ್ಟು ಬಿಟ್ಟಿದ್ದಾರೆ ಅನ್ನುವಂಥದ್ದು. ತೀವ್ರಗಾಮಿಗಳ ಜೊತೆ ಕೈ ಜೋಡಿಸಿದ್ದಾರೆ ಅನ್ನೋ ಆರೋಪ mehbooba mufti ಮೇಲೂ ಕೂಡ ಇದ್ದಂಥದ್ದು. ಈಗ ಗೃಹ ಬಂಧನದಲ್ಲಿ ಇಟ್ಟಿದ್ದಾರೆ, ಏನಾಗ್ತಾ ಇದೆ ಗೊತ್ತಾಗ್ತಾ ಇಲ್ಲ, ನಮ್ಮ ಹಕ್ಕು ಕಸಿತಾ ಇದ್ದಾರೆ, Jammu ಕಾಶ್ಮೀರ ಜನರ ಶಾಂತಿಯಿಂದ ಇರಿ ಅಂತ ಲೋಕಲ್ ಲೀಡರ್ಸ್ ಅಲ್ಲಿ umar abdullah ಇರ್ಬೋದು, mehbooba mufti ಇರ್ಬೋದು ಟ್ವೀಟ್ ಮಾಡ್ತಾ ಇದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಧರಣೀಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಧರಣೀಶ್, umar abdullah ಇರ್ಬೋದು, mehbooba mufti ಇರ್ಬೋದು, ನಮ್ಮನ್ನೆಲ್ಲ ಗೃಹ ಬಂಧನದಲ್ಲಿ ಇಟ್ಟಿದ್ದಾರೆ ಅಂತ ಒಂದ್ ಕಡೆ ಟ್ವೀಟ್ ಮಾಡ್ತಾರೆ, ಮತ್ತೆ ಆ ತರದ ಹೇಳಿಕೆಗಳನ್ನ ಕೊಡ್ತಾರೆ. ಈ ಸ್ಥಳೀಯ ಮುಖಂಡರುಗಳ ವಿಚಾರದಲ್ಲಿ ಇಷ್ಟು ವರ್ಷ ಇವ್ರು ಯಾವುದೇ ಗಟ್ಟಿ ಕ್ರಮ ಕೈಗೊಳ್ಳಿಲ್ಲ ಅನ್ನುವಂತ ಆರೋಪ ಇದೆ. ಓಟ್ಗೋಸ್ಕರ ಏನ್ ಬೇಕೋ ಅಷ್ಟನ್ ಮಾಡಿದ್ರು ಅನ್ನುವಂಥದ್ದು, ಶಾಂತಿ ಸ್ಥಾಪನೆಗೆ ಇವರು ಪ್ರಾಮಾಣಿಕವಾಗಿ ಪ್ರಯತ್ನಿಸ್ಲಿಲ್ಲ ಅನ್ನುವಂತ ಆರೋಪ ಕೂಡ ಇದೆ. ಈಗ ಏನಿದೆ ಪರಿಸ್ಥಿತಿ ಇವರ ವಿಚಾರದಲ್ಲಿ?
ಇದು ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಿರುವಂತದ್ದೇ ಇದು. ಯಾಕೆಂದ್ರೆ ಅಲ್ಲಿ ಸೇನೆಯನ್ನ ಈಗ ಅಲ್ಲಿ ಭದ್ರತಾ ವ್ಯವಸ್ಥೆಯನ್ನ ಹೆಚ್ಚು ಮಾಡಲಾಗಿದೆ, 144 ಸೆಕ್ಷನ್ ಜಾರಿ ಮಾಡಲಾಗಿದೆ, ಇಂಟರ್ನೆಟ್ ಸೇವೆಯನ್ನ ಕಡಿತಗೊಳಿಸಲಾಗಿದೆ. ಇವೆಲ್ಲವೂ ಕೂಡ ಬೇರೆ ಬೇರೆ ಸಂದರ್ಭಗಳಲ್ಲಿ ಅಲ್ಲಿ ಮಾಡ್ಲಾಗ್ತಾ ಇತ್ತು Jammu ಕಾಶ್ಮೀರದಲ್ಲಿ. ಆದ್ರೆ ಈ ಬಾರಿ ಇದೇ ಮೊದಲ ಬಾರಿಗೆ ಅಲ್ಲಿನ ನಾಯಕರಾದಂತಹ PDP ನಾಯಕಿಯಾದಂತಹ mehbooba mufti ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ನಾಯಕ umar abdullah ಇವರಿಬ್ಬರನ್ನು ಕೂಡ ಈಗ ನಿನ್ನೆ ರಾತ್ರಿಯಿಂದಲೇ ಗೃಹ ಬಂಧನದಲ್ಲಿ ಇಡಲಾಗಿದೆ. ಯಾಕೆ ಅವರಿಬ್ಬರನ್ನ ಗೃಹ ಬಂಧನದಲ್ಲಿ ಇಡಲಾಗಿದೆ ಅನ್ನುವಂಥದ್ದು ಈಗ ಪ್ರಶ್ನೆ ಆಗಿದೆ. ಮತ್ತು ಈ ಸಂಬಂಧಪಟ್ಟಂತೆ ಬಹುಶಃ ಇವತ್ತಿನ ಸಂಸತ್ ಅಧಿವೇಶನದಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುವಂತ ಸಾಧ್ಯತೆ ಇದೆ. ಮತ್ತೆ ಅವರಿಬ್ಬರು ಕೂಡ ಅಂದ್ರೆ mehbooba mufti ಮತ್ತು umar abdullah ಇಬ್ರು ಕೂಡ ಕೇಂದ್ರ ಸರ್ಕಾರದ ಮೇಲೆ ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಮತ್ತೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಿದ್ದಾರೆ. ನಾವು ಈ ದೇಶದ ಭಾಗ ಅಲ್ವಾ, ಮತ್ತೆ ಈ ದೇಶದ ಭಾಗ ಆಗಿದ್ರೆ ನಮ್ಮನ್ನ ಯಾಕೆ ನೀವು ಒಳಗಿಟ್ಟಿದ್ರಿ ಅನ್ನುವಂತ ಪ್ರಶ್ನೆಯನ್ನ ಅವರು ಮಾಡಿದ್ದಾರೆ. ಕಾಂಗ್ರೆಸ್ನ ಸಂಸದ ಶಶಿ ತರೂರ್ ಮಾಡಿದ್ದಾರೆ. ಮತ್ತೆ ಈ ಸಂಬಂಧಪಟ್ಟಂತೆ ಅಲ್ಲಿ ಈಗ ಇವರನ್ನ ಗೃಹ ಬಂಧನದಲ್ಲಿ ಇಟ್ಟಿರುವಂತಹ ಸಂಗತಿ ಇನ್ನೊಂದು, ಅಂದ್ರೆ ಇಡೀ ಈ ಕಾಶ್ಮೀರದ ಪ್ರಸನ್ನಕ್ಕೆ ಮತ್ತೊಂದು ಚರ್ಚೆಗೆ ಏನೋ ಅವಕಾಶವನ್ನ ಮಾಡಿಕೊಟ್ಟಿದೆ. ಅದರಿಂದಾಗಿ ಏನೋ ಇವತ್ತಿನ ದೆಹಲಿಯಲ್ಲಿ ನಡೀತಿರುವ ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರ ತೆಗೆದುಕೊಳ್ಬಹುದು. ಮುನ್ನೆಚ್ಚರಿಕಾ ಕ್ರಮವಾಗಿ ಇವರಿಬ್ಬರನ್ನ ಗೃಹ ಬಂಧನದಲ್ಲಿ ಇಟ್ಟಿರ್ಬೋದು ಮತ್ತು ಅಲ್ಲಿ ಭದ್ರತಾ ವ್ಯವಸ್ಥೆಯನ್ನ ಹೆಚ್ಚು ಮಾಡಿರ್ಬೋದು ಅನ್ನುವಂತಹ ಒಂದು ಆ ಲೆಕ್ಕಾಚಾರವೂ ಕೂಡ ಕಂಡು ಬರ್ತಾ ಇದೆ. ಯಾಕೆಂದ್ರೆ ಇಲ್ಲೇನೋ ಮಹತ್ವದ ನಿರ್ಧಾರ ತೆಗೆದುಕೊಂಡಾಗ ಕಣಿವೆ ರಾಜ್ಯ ಖಂಡಿತಕ್ಕೂ ಕೂಡ ಅಲ್ಲಿ ಏನೋ ಒಂದು ದಂಗೆ ಏಳುವ ಸಾಧ್ಯತೆ ಅಥವಾ ಭುಗಿಲೇಳುವ ಏನೋ ಗೊಂದಲ ಆಗುವಂತಹ, ಘರ್ಷಣೆ ಆಗುವಂತಹ ಸಂಭವವಿರುತ್ತೆ. ಆ ಸಂದರ್ಭದಲ್ಲಿ ಅಲ್ಲಿನ ಪ್ರಮುಖ ರಾಜಕೀಯ ಪಕ್ಷಗಳ ನೇತಾರರಾದ ಇವರು ಹೊರಗಿದ್ರೆ ರಾಜಕೀಯ ಸಂಘರ್ಷಕ್ಕೂ ಕಾರಣ ಆಗುತ್ತೆ, ಜೊತೆಗೆ ಬೇರೆ ರೀತಿಯ ಗಲಭೆ ಘರ್ಷಣೆಗೆ ಅವಕಾಶ ಆಗಬಹುದು ಎನ್ನುವ ನಿಟ್ಟಿನಲ್ಲಿ ಅವರನ್ನ ಗೃಹ ಬಂಧನದಲ್ಲಿ ಇಟ್ಟಿರಬಹುದು ಅಂತೇಳಿ ಅಂತ ಹೇಳಲಾಗ್ತಾ ಇದೆ.
Right,
ಶ್ರೀಲಕ್ಷ್ಮಿ.
thank you Dharanesh ಡೀಟೇಲ್ಸ್ಗಾಗಿ. Breaking updates ಬರ್ತಾ ಇದೆ Jammu ಕಾಶ್ಮೀರದ ವಿಚಾರಕ್ಕೆ ಸಂಬಂಧಪಟ್ಟಂತೆ.